ಕಾಂಗ್ರೆಸ್ ಈ ಒಂದು ಸಮಿತಿಯನ್ನ ರಚನೆ ಮಾಡೋದಕ್ಕೆ ಅಥವಾ ಇದರ ಮೀಟಿಂಗ್ ಅನ್ನ ಅರೇಂಜ್ ಮಾಡೋದಕ್ಕೆ, ಘಟಾನುಘಟಿಗಳಿಗೆ ಇದರಲ್ಲಿ ಅವಕಾಶ ಕಲ್ಪಿಸೋದಕ್ಕೆ ಕಾರಣನೇ ಯಾವ ರೀತಿಯಾಗಿ ಹಿಂದುಳಿದ ವರ್ಗಗಳನ್ನ ನಾವು ಸೆಳ್ಕೊಳ್ಬೇಕು, ಆ ಹಿಂದುಳಿದ ವರ್ಗಗಳ ಮನಸ್ಸಿನಲ್ಲಿ ಆಳವಾಗಿ ಕಾಂಗ್ರೆಸ್ ಅನ್ನೋದು ಬೇರೂರ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರ ಸಮಸ್ಯೆಗಳಿಗೇನಿದೆ, ಯಾವ ಯಾವ ಪ್ರದೇಶದಲ್ಲಿ ಯಾವ್ಯಾವ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ, ಪ್ರಾಂತ್ಯವಾರು ಅಹಿಂದ ವರ್ಗದವರು ಬಹಳಷ್ಟು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅಥವಾ ಅವ್ರಿಗೊಂದಷ್ಟು ಸವಾಲುಗಳಿದೆ. ಕರ್ನಾಟಕದಲ್ಲಿರುವಂತಹ ಅಹಿಂದ ವರ್ಗದವ್ರಿಗೆ ಒಂಥರ ಸಮಸ್ಯೆ ಇರ್ಬೋದು, ಬಿಹಾರದಲ್ಲಿರೋರಿಗೆ ಒಂಥರ ಸಮಸ್ಯೆ ಇರ್ಬೋದು, ಕೇರಳದಲ್ಲಿರೋರಿಗೆ ಒಂಥರ ಸಮಸ್ಯೆ ಇರ್ಬೋದು. ಏನು ಅವ್ರುಗಳಿಗೆಲ್ಲರ ಸಮಸ್ಯೆಯನ್ನ ಆಲಿಸಿ ಅವ್ರುಗಳ ಜೊತೆಗೆ ನಾವಿದ್ದೀವಿ ಅಂತ ಧ್ವನಿಗೂಡಿಸುವಂತ ಕೆಲಸವನ್ನ, ಅಥವಾ ನಿಮ್ಮ ಹಿತಾಸಕ್ತಿಯನ್ನ ಕಾಪಾಡೋದ್ರಲ್ಲಿ ಸದಾ ನಾವು ಇರ್ತೀವಿ ಅಂತ ಹೇಳಬೇಕಾದಂಥ ಕೆಲಸ. ಒ ಬಿ ಸಿ ಮತವನ್ನ ಕ್ರೋಢೀಕರಿಸ್ಕೊಳ್ಬೇಕು ಅನ್ನುವಂಥದ್ದು ಕಾಂಗ್ರೆಸ್ನ ಉದ್ದೇಶ. ಆ ಕಾರಣಕ್ಕಾಗಿಯೇ ಈ ಸಮಿತಿ, ಈ ಮೀಟಿಂಗ್. ರಾಷ್ಟ್ರೀಯ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳನ್ನ ಒಗ್ಗೂಡಿಸುವುದೇ ಇದರ ಹಿಂದಿನ ಅಜೆಂಡಾ. ಸಮುದಾಯಗಳನ್ನ ಒಟ್ಟಿಗೂಡಿಸೋದು ಈ ಕಾರ್ಯಕ್ರಮವನ್ನ ರೂಪಿಸೋದಕ್ಕೆ ಪ್ರಮುಖವಾದ ಉದ್ದೇಶ. ಹಿಂದುಳಿದವರಿಗಾಗಿಯೇ ಹೆಚ್ಚಿನ ಕಾರ್ಯಕ್ರಮವನ್ನ ಘೋಷಿಸುವುದು, ಹಿಂದುಳಿದ ವರ್ಗಗಳ ನಾಯಕರನ್ನ ಒಟ್ಟುಗೂಡಿಸೋದು. ಲೋಕಸಭಾ ಚುನಾವಣೆ ವೇಳೆಗೆ ಮತ ಬ್ಯಾಂಕ್ ಅನ್ನ ಗಟ್ಟಿ ಕಳಿಸ್ಕೊಳ್ಬೇಕು, ಕ್ರೋಢೀಕರಿಸಬೇಕು ಮತಗಳನ್ನ. ಬೇರೆ ಬೇರೆ ರಾಜ್ಯಗಳಲ್ಲಿ ವಿಭಿನ್ನವಾಗಿ ಕಾರ್ಯರೂಪಕ್ಕೆ ತರುವಂತ ಬಗ್ಗೆ ರೂಪುರೇಷೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ನಿನ್ನೆನೂ ಕೂಡ ಮೀಟಿಂಗ್ ಇತ್ತು, ಬಟ್ ನಿನ್ನೆ ಕಂಪ್ಲೀಟ್ ಆಗಿ ಚರ್ಚೆಗಳಾಗಿರ್ಲಿಲ್ಲ, ಪೂರ್ಣಗೊಂಡಿತ್ತು ಈ ಒಂದು ಮೀಟಿಂಗ್. ಇವತ್ತು ಮುಂದುವರಿತಾ ಇದೆ, ಒಂದಷ್ಟು ನಿರ್ಣಯಗಳನ್ನಂತೂ ಇಲ್ಲಿ ಕೈಗೊಂಡೇಗೊಳ್ತಾರೆ. ನಾನು ಆಗ್ಲೇ ಹೇಳ್ತಾ ಇದ್ದೆ, ಇನ್ನೇನು ಮುಂದೆ ಚುನಾವಣೆ ಬರುವಂತ ಸಂದರ್ಭದಲ್ಲಿ ಈ ಹಿಂದುಳಿದ ವರ್ಗದವ್ರು ಎಲ್ಲರೂ ಒಟ್ಟಿಗೆ ಸಾಲಿಡ್ ಆಗಿ ಕಾಂಗ್ರೆಸ್ ಬೆನ್ನಿಗೆ ನಿಂತ್ಕೊಬಿಡ್ಬೇಕು. ಕಾಂಗ್ರೆಸ್ಸು ಅಂತ ಹೇಳಿದ್ರೆ ನಮ್ಮ ಪರವಾಗಿದೆ ಈ ಪಕ್ಷ, ಈ ಪಕ್ಷ ಅಧಿಕಾರಕ್ಕೆ ಬಂದ್ರೆ ನಮಗ್ ಒಳ್ಳೇದಾಗತ್ತೆ, ಇವ್ರನ್ನ ನಾವು ಅಧಿಕಾರಕ್ಕೆ ತರಬೇಕು ಅಂತ ಈ ಹಿಂದುಳಿದ ವರ್ಗದವ್ರಿಗೆ ಅನ್ನಿಸ್ಬೇಕು. ಹಿಂದುಳಿದ ವರ್ಗದವ್ರಿಗೆ ಅನ್ನಿಸ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಅವ್ರಿಗೆ ಅಂತ ಸೀಮಿತವಾಗಿ ಒಂದಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ಬೇಕು. ಅದಕ್ಕೆ ಅಂತಾನೆ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರೋದು. ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಅಜೆಂಡಾ ಏನು, ಯಾವ ಕಾರಣಕ್ಕೆ ಇದನ್ನ ಮಾಡ್ತಾ ಇದ್ದಾರೆ ಅನ್ನೋದು ಆಲ್ರೆಡಿ ಗೊತ್ತಾಗಿರುವಂತ ವಿಚಾರ. ಏನೇನ್ ಚರ್ಚೆ ಆಗ್ತಾ ಇದೆ, ಈ ಚರ್ಚೆಗಳು ವರ್ಕೌಟ್ ಆಗತ್ತಾ, ಇವರ ಕಾರ್ಯತಂತ್ರ ಕಾರ್ಯರೂಪಕ್ಕೆ ಬರುತ್ತಾ ಹೇಗೆ ಅಂತ?
ನೀತಿ, ನಿನ್ನೆಯಷ್ಟೇ A I C C O B C ಸಲಹಾ ಸಮಿತಿಯನ್ನ ರಾಜ್ಯದಲ್ಲಿ ನಡೆಸಲಾಯಿತು. ಕೆಪಿಸಿಸಿ ಕಚೇರಿಯಲ್ಲಿ ಆ, siddaramaiah ಅವರ ಅಧ್ಯಕ್ಷತೆಯಲ್ಲೇ ಸಭೆಯನ್ನ ನಡೆಸಲಾಗಿತ್ತು, ಅಪೂರ್ಣಗೊಂಡಿತ್ತು. ಸೊ ಇವತ್ತು ಖಾಸಗಿ ಹೋಟೆಲ್ನಲ್ಲಿ ಸಭೆ ಕಂಟಿನ್ಯೂ ಆಗತ್ತೆ. ಬೆಳಗ್ಗೆ ಹತ್ತು ಗಂಟೆಗೆ ಸಭೆಯನ್ನ ಕರೆಯಲಾಗಿದೆ. ಐ- ಐವರು ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಹಾಗೆ ಹತ್ತು ಮಂದಿ ಕೇಂದ್ರದ ಮಾಜಿ ಸಚಿವರು ಕೂಡ ಈ ಒಂದು ಸಭೆಯಲ್ಲಿದ್ದಾರೆ. ಅಂದ್ರೆ ಒಬಿಸಿ ಸಮುದಾಯಗಳನ್ನ ಪ್ರತಿನಿಧಿಸುವಂತಹ ನಾಯಕರು ಈ ಸಭೆಯಲ್ಲಿ ಇದ್ದಾರೆ. ಹಾಗಾಗಿ ಈ ಸಭೆಯಲ್ಲಿ ಇವತ್ತು ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆ ಆಗತ್ತೆ. ರಾಷ್ಟ್ರೀಯ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳನ್ನ ಯಾವ ರೀತಿಯಾಗಿ ಆ, ಒಟ್ಟುಗೂಡಿಸ್ಬೇಕು ಮತ್ತೆ ಆ ಸಮುದಾಯದ ಮತಗಳನ್ನ ಮುಂದಿನ ವಿಧಾನಸಭಾ ಚುನಾವಣೆಗಳು ಬೇರೆ ಬೇರೆ ರಾಜ್ಯಗಳಲ್ಲಿ ಎದುರಾಗ್ತಾ ಇರುವಂತಹ ವಿಧಾನಸಭಾ ಚುನಾವಣೆಗಳಿರ್ಬೋದು, ಹಾಗೆ ಲೋಕಸಭಾ ಚುನಾವಣೆಗೆ ಹಿಂದುಳಿದ ವರ್ಗಗಳ ಮತಗಳನ್ನ ಯಾವ ರೀತಿಯಾಗಿ ಕ್ರೋಢೀಕರಣ ಮಾಡಬೇಕು, ಅದಕ್ಕೆ ಬೇಕಾದಂತಹ ರೂಪುರೇಷೆಗಳು ಮತ್ತೆ ಕಾರ್ಯಕ್ರಮಗಳನ್ನ ನಾವು ಯಾವ ರೀತಿಯಾಗಿ ಸಿದ್ಧಪಡಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಇವತ್ತಿನ ಸಭೆಯಲ್ಲಿ ಚರ್ಚೆ ಆಗತ್ತೆ. ಪ್ರಮುಖವಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳನ್ನ ಒಟ್ಟುಗೂಡಿಸುವಂತಹ ಅಜೆಂಡಾ ಈ ಸಭೆಯ ಹಿಂದಿರುವಂತಹ ಉದ್ದೇಶ. ಹಾಗಾಗಿ siddaramaiah ಅವರ ಅಧ್ಯಕ್ಷತೆಯಲ್ಲಿ ಈ ಸಭೆ ನಡೀತಾ ಇದೆ. ಆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಈ ಸಭೆಗಳನ್ನ ನಡೆಸುವ ಮೂಲಕ ಆಯಾ ರಾಜ್ಯಗಳಿಗೆ ಸಂಬಂಧಪಟ್ಟಂತೆ ಅಲ್ಲಿರುವಂತಹ ಸಣ್ಣ ಪುಟ್ಟ ಒಬಿಸಿ ಸಮುದಾಯಗಳೇನಿದೆ ಆ ಸಮುದಾಯಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಒಂದು ಪ್ರಯತ್ನವನ್ನ ಕಾಂಗ್ರೆಸ್ ಮಾಡಲಿದೆ. ಹಿಂದುಳಿದ ವರ್ಗಗಳ ಮತ ಬ್ಯಾಂಕ್ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟುಗಳನ್ನ ಗೆದ್ದು, ಯಾಕೆಂದ್ರೆ ಆ, ಬಿಹಾರ, ಯು ಪಿ, ಮಧ್ಯಪ್ರದೇಶ್ ಹಾಗೆ ಆ, ದಕ್ಷಿಣ ಭಾರತದ ರಾಜ್ಯಗಳಲ್ಲೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಒಬಿಸಿ ಮತದಾರರು ಹೆಚ್ಚಿರೋದ್ರಿಂದ ಆ ಸಮುದಾಯಗಳನ್ನ ಸೆಳೆದಿದ್ದೇ ಆದ್ರೆ ನಾವು ಲೋಕಸಭಾ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟುಗಳನ್ನ ಗೆಲ್ಲಬಹುದು ಅನ್ನುವಂತ ಉದ್ದೇಶ ಇದರ ಹಿಂದೆ ಇದೆ. ಹಾಗಾಗಿ siddaramaiah ಅವರನ್ನ ಒಂದು ಕಡೆ ಪ್ರೊಜೆಕ್ಟ್ ಮಾಡುವಂತ ಒಂದು ಪ್ರಯತ್ನ ಕೂಡ, ಒಬಿಸಿ ನಾಯಕರಾಗಿ ಪ್ರೊಜೆಕ್ಟ್ ಮಾಡುವಂತಹ ಒಂದು ಪ್ರಯತ್ನವನ್ನು ಕೂಡ aicc ನಾಯಕರು ಇಟ್ಕೊಂಡಿದ್ದಾರೆ. ಆ ಕಾರಣಕ್ಕೆ ಬೆಂಗಳೂರಿನಲ್ಲಿ ಈ ಸಭೆ ನಡೀತಾ ಇದೆ, ಮಹತ್ವದ ಸಭೆ. ಆ, ಈ ಸಭೆಯ ಮೂಲಕ ರಾಷ್ಟ್ರೀಯ ಮಟ್ಟದಲ್ಲಿ ಹಿಂದುಳಿದ ವರ್ಗಗಳನ್ನ ಒಟ್ಟುಗೂಡಿಸುವಂತಹ ಒಂದು ಸಂಚಲನವನ್ನ ಕ್ರಿಯೇಟ್ ಮಾಡುವಂತಹ ರೂಪುರೇಷೆಗಳು ಇವತ್ತಿನ ಸಭೆಯಲ್ಲಿ ನಿರ್ಧಾರ ಆಗತ್ತೆ. ಹಾಗಾಗಿ ಸಭೆಯ ನಂತರದಲ್ಲಿ ಸುದ್ದಿಗೋಷ್ಠಿಯನ್ನ ಮಾಡಲಾಗತ್ತೆ. ಆ ಸಂದರ್ಭದಲ್ಲಿ ಏನೆಲ್ಲ ಸಭೆಯಲ್ಲಿ ನಿರ್ಣಯಗಳನ್ನ ತೆಗೆದುಕೊಳ್ಳಲಾಗತ್ತೆ ಅದರ ಬಗ್ಗೆ ಆ, ವಿವರಣೆಯನ್ನು ಕೂಡ siddaramaiah ಅವರು ಕೊಡ್ಲಿದ್ದಾರೆ. ನೀತಿ.
Thank you Shubha ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಅನಿಲ್ ಜೈ ಹಿಂದ್ ಅವರು ಕೂಡ ಈ ಸಭೆಯ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗಲೂ ಕೂಡ ಅವರು ಹೇಳಿದ್ದಾರೆ ಸಭೆಯಲ್ಲಿ ಏನೇನು ನಡೀತು ಅಂತ. ಕನ್ಕ್ಲೂಡ್ ಆಗ್ತದೆ ಈ ಸಭೆ. ಅದಾದಮೇಲೆ ಪ್ರೆಸ್ ಕಾನ್ಫರೆನ್ಸ್ ಇರ್ತದೆ. ಆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಡೀಟೈಲ್ ಆಗಿ ನಿಮ್ಮ ಮುಂದೆ ಎಲ್ಲನೂ ಕೂಡ, ಎಲ್ಲ ವಿಚಾರಗಳನ್ನು ಕೂಡ, ಏನೇನು ನಡೀತು, ಇದ್ರ ಉದ್ದೇಶ ಏನು, ಮತ್ತು ಏನು ಮಾಡಬೇಕಾಗ್ತದೆ ಮುಂದೆ, ನಮ್ಮ ಕಾರ್ಯಕ್ರಮಗಳೇನು, ಇವೆಲ್ಲನೂ ಕೂಡ ನಾಳೆ ಪ್ರಸ್ತಾಪ ಮಾಡ್ತೀವಿ. ಇವತ್ತು ಆ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಆ, ಕಾರಣ ಯಾಕಪ್ಪ ಅಂತಂದ್ರೆ ಇವತ್ತು ಇನ್ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಮೀಟಿಂಗು ಇನ್ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಹತ್ತು ಗಂಟೆಗೆ ಮತ್ತೆ ಸ್- ಈ ಮೀಟಿಂಗ್ ಪ್ರಾರಂಭ ಆಗುತ್ತೆ. ಅಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ, ಚರ್ಚೆ ಆಗುತ್ತೆ. ಆ, ಚರ್ಚೆ ಆದಮೇಲೆ ನಾವು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಪ್ರಾರಂಭದಲ್ಲಿ ಆ, ಅನಿಲ್ ಜೈ ಹಿಂದ್ ಅವರು ಕೂಡ ಈ ಸಭೆಯ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗಲೂ ಕೂಡ ಅವರು ಹೇಳಿದ್ದಾರೆ ಸಭೆಯಲ್ಲಿ ಏನೇನು ನಡೀತು ಅಂತ. ಕನ್ಕ್ಲೂಡ್ ಆಗ್ತದೆ ಈ ಸಭೆ. ಅದಾದ್ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಇರ್ತದೆ. ಆ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಡೀಟೈಲ್ ಆಗಿ ನಿಮ್ಮ ಮುಂದೆ ಎಲ್ಲನೂ ಕೂಡ, ಎಲ್ಲ ವಿಚಾರಗಳನ್ನು ಕೂಡ, ಏನೇನು ನಡೀತು, ಇದ್ರ ಉದ್ದೇಶ ಏನು, ಮತ್ತೆ ಏನು ಮಾಡಬೇಕಾಗ್ತದೆ ಮುಂದೆ, ನಮ್ಮ ಕಾರ್ಯಕ್ರಮಗಳೇನು, ಇವೆಲ್ಲನೂ ಕೂಡ ನಾಳೆ ಪ್ರಸ್ತಾಪ ಮಾಡ್ತೀವಿ. ಇವತ್ತು ಆ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಆ, ಕಾರಣ ಯಾಕಪ್ಪ ಅಂತಂದ್ರೆ ಇವತ್ತು ಇನ್ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಮೀಟಿಂಗು ಇನ್ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಹತ್ತು ಗಂಟೆಗೆ ಮತ್ತೆ ಸ್- ಈ ಮೀಟಿಂಗ್ ಪ್ರಾರಂಭ ಆಗುತ್ತೆ. ಅಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ, ಚರ್ಚೆ ಆಗುತ್ತೆ. ಆ, ಚರ್ಚೆ ಆದಮೇಲೆ ನಾವು ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಪ್ರಾರಂಭದಲ್ಲಿ ಆ, ಅನಿಲ್ ಜೈ ಹಿಂದ್ ಅವರು ಕೂಡ ಈ ಸಭೆಯ ಉದ್ದೇಶವನ್ನು ಪ್ರಸ್ತಾಪ ಮಾಡಿದ್ದಾರೆ. ಈಗಲೂ ಕೂಡ ಅವರು ಹೇಳಿದ್ದಾರೆ ಸಭೆಯಲ್ಲಿ ಏನೇನು ನಡೀತು.
Uh, today, an inaugural meeting of our O B C Advisory Council was held under the chairmanship of uh, Honorable Chief Minister. Advisory Council of O B C is recently formed, and I am the convener of that committee, <clears throat> being the chairman of O B C Department of the Congress. We held a few discussions, and all the top leadership of O B Cs in our Congress party was there as member of the uh, advisory council. There were some discussions, but uh, I will not reveal those discussions till they are concluded, and after that we will share the resolutions, the conclusion of the meeting. But